ಎಲ್ಲರಿಗೂ ನಮಸ್ಕಾರ. Pritam Newsನಿಂದ ಒಂದು ಯೋಜನೆಗೆ ಒಬ್ಬ ಅಧಿಕಾರಿ ಅಂತ ನೇಮಕ ಆಗಿರುತ್ತಾರೆ. ಆದರೆ ಈ ಯೋಜನೆಯಲ್ಲಿ ಹಲವಾರು ಅಧಿಕಾರಿಗಳು ಅವರದೇ ದರ್ಬಾರ್. ಏನ್ ಸ್ವಾಮಿ, ನಿಮ್ಮಲ್ಲಿ ಕೆಲಸ ಮಾಡುತ್ತಿರುವ ಶಿಕ್ಷಕಿ ಹಾಗೂ ಸಹಾಯಕರ ವೇತನ ಕೊಡಲು ನಿಮಗೆ ಆಗುವುದಿಲ್ಲ. ಹಾಗೂ ಶಿಕ್ಷಕಿಯರು ನ್ಯೂಟ್ರಿಷನ್ಗೆ ಸಂಬಂಧಿಸಿದ ಪಟ್ಟಂತೆ ಅವರು ಮಕ್ಕಳಿಗೆ ಆಹಾರವನ್ನು ಕೊಡಲು ಹಣವನ್ನು ಹಾಕಿರುತ್ತಾರೆ. ಆ ಹಣ ಕೊಡಲು ನಿಮಗೆ ಆಗುವುದಿಲ್ಲವೇ? ಹಾಗಿದ್ದಲ್ಲಿ ನಿಮ್ಮ ಸಂಸ್ಥೆಯು ಯಾವ ಮಟ್ಟಿಗೆ ಕೆಲಸ ಮಾಡುತ್ತಿದೆ? ತಾವು ಹೇಳುತ್ತೀರಿ ನಮ್ಮ ಸಂಸ್ಥೆಗೆ ಒಂದು ದೊಡ್ಡ ಸಂಸ್ಥೆಯಂತೆ ತಾವು ಹೇಳುತ್ತೀರಿ. ಆದರೆ ಇಲ್ಲಿ ಸಂಸ್ಥೆಯವರು ಹಣ ಕೊಡುತ್ತಿಲ್ಲ ಅಥವಾ ಅಧಿಕಾರಿಗಳು ನಿಮಗೆ ಹಣ ಕೊಡುತ್ತಿಲ್ಲ. ಆದರೆ ಇಲ್ಲಿ ಸಂತ್ರಸ್ತೆಯಾದ ಶಿಕ್ಷಕಿಯರ ಹಣವನ್ನು ತಿನ್ನಲು ನಿಮಗೆ ನಾಚಿಕೆಯು ಎಷ್ಟರ ಮಟ್ಟಿಗೆ ಸರಿ ಎಂಬುದನ್ನು ತಾನು ಹೇಳಿ, ತಾನು ಶಿಕ್ಷಕರಿಗೆ 2 ದಿನದಲ್ಲಿ ಹಣವನ್ನು ನೀಡದೆ ಹೋದ ಪಕ್ಷದಲ್ಲಿ ಶಿಕ್ಷಕಿ ಹಾಗೂ ಸಹಾಯಕಿಯರು ಮತ್ತು ನಮ್ಮ Pritam Newsನಿಂದ ಉಗ್ರವಾದ ಹೋರಾಟ ಮಾಡಲಾಗುತ್ತದೆ. ಇದಕ್ಕೆ ಕಾರ್ಮಿಕ ಇಲಾಖೆ ಹಾಗೂ ಶ್ರೀನಿವಾಸ್ ಮೂರ್ತಿ ಅವರು ಹೊಣೆಗಾರರು ಆಗಿದ್ದೀರಾ. ಈ ಎಲ್ಲ ಬೆಳವಣಿಗೆಗಳ ಆಗುವುದಕ್ಕಿಂತ ಮುಂಚೆಯೇ ತಾವು ನ್ಯಾಯವನ್ನು ಕೊಡಿ ಎಂದು ಹೇಳುತ್ತಾ ಮುಂದಿನ ಒಂದು ಅನಾಹುತಗಳಿಗೆ ತಾವೇ ಜವಾಬ್ದಾರರು. ನಮಸ್ಕಾರ. ನಿಮ್ಮ ಮನೆ ಮನೆ ಮಾತಾಗಿರುವ Pritam Newsಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮಿಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ನಮಸ್ತೆ, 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 ನಮಸ್ತೆ.